ಈ ದೇಶ ಕಂಡಂತಹ ಮಹನೀಯರು ಈ ದೇಶದ ಸ್ವತಂತ್ರಕ್ಕಾಗಿ ಹುತಾತ್ಮರಾದಂತಹ ಮಹಾತ್ಮ ಗಾಂಧೀಜಿಯವರ ಜಯಂತಿ ಹಾಗಾಗಿ ನನ್ನ ಪರವಾಗಿ ನಮ್ಮ ಸಂಸ್ಥೆ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಹಾಗೂ ವಿಶ್ವದ ಎಲ್ಲ ಮಹಾತ್ಮ ಗಾಂಧೀಜಿರವರ ಅನ್ಯಾಯಿಗಳಿಗೆ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ವಿಶೇಷ ಸಂದರ್ಭದಲ್ಲಿ ಇವತ್ತು ನಮ್ಮ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ನಾವು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಾರ್ಯಕ್ರಮ ಅಂದರೆ ಗಾಂಧಿ ಭವನ ಉದ್ಘಾಟನೆ ಕಾರ್ಯಕ್ರಮ ಇತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ರಾಜಕೀಯ ವ್ಯಕ್ತಿಗಳು ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಇಲಾಖೆಯ ಸಿಬ್ಬಂದಿಗಳ ವರ್ಗದ ಒಂದು ಮುಂದೆ ನಾವು ಒಂದು ಮನವಿ ಪತ್ರವನ್ನು ನೀಡಿದ್ದೇವೆ ಅದೇನೆಂದರೆ ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಿಂದ ಹಲವಾರು ಜಯಗಳನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ ಮಾಡ್ತಾ ಇದ್ದಾರೆ ತುಂಬಾ ಸಂತೋಷ ನಾವು ಕೂಡ ಎಲ್ಲ ಜಯಂತಿಗಳು ಕೂಡ ನಮ್ಮ ಕಚೇರಿಯಲ್ಲಾಗ್ಲಿ ಇಲ್ಲ ಆ ಮಹಾನೀಯರ ಪ್ರತಿಮೆಗಳತ್ರ ನಾವು ಕೂಡ ಆಚರಣೆ ಮಾಡ್ತೀವಿ ಆದ್ರೆ ರಾಜ್ಯ ಸರ್ಕಾರ ನಮ್ಮ ಮುಸಲ್ಮಾನರಿಗೆ ಯಾವುದೇ ರೀತಿಯ ಒಂದು ಜಯಂತಿಯನ್ನು ಆಚರಣೆ ಮಾಡುವಂತ ಒಂದು ಸಂದರ್ಭ ಮಾಡಿಕೊಡ್ತೀರ ಇರೋದು ಬಹಳ ದುಃಖಕರ ಸಂಗತಿ ಹಾಗಾಗಿ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡ ಪ್ರಾರಂಭ ಮಾಡಿದ್ರು ಅದು ಕೆಲವು ವಿರೋಧ ಪರ ವಿರೋಧ ಮಧ್ಯೆ ರಾಜ್ಯದಲ್ಲಿ ಅಶಾಂತಿ ಅಶಾಂತಿಯುತವಾಗಿರುವುದರಿಂದ ಜಯಂತಿಯನ್ನು ರದ್ದು ಮಾಡಿದ್ರು ನಾವು ಕೂಡ ಅದಕ್ಕೇನು ಚಕಾರ ಅತ್ಯಾಗ ಯಾಕೆ ಅಂದ್ರೆ ರಾಜ್ಯದಲ್ಲಿ ಶಾಂತಿ ಮುಖ್ಯ ಅನೇ ಹೊರತು ಒಂದು ಜಯಂತಿ ಮುಖ್ಯ ಅಲ್ಲ ಅಂತ ನಮ್ಗೂ ಕೂಡ ಎಲ್ಲ ಒಂದ್ ಕಡೆ ಅನ್ಸ್ತು ನಾವೆಲ್ಲರೂ ಶಾಂತಿಯುತವಾಗಿ ಬಾಳ್ಬೇಕು ಜಯಂತಿ ಮುಖ್ಯ ಅಲ್ಲ ಅಂತ ನಾವು ಸುಮ್ಮನೆ ಇದ್ವಿ ಈಗ ನಮ್ಗೆ ತೋರಿಸ್ತಾ ಇರೋದು ಒಂದೇ ಏನಂದ್ರೆ ಈ ದೇಶ ಈ ನಾಡು ಕಂಡಂತಹ ಮಹಾನಿಯ ಸಂತ ಶಿಶಿನಾಲ ಶರೀಫ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಹಾಳ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಹತ್ತೊಂಬತ್ತು ಜುಲೈ ಮೂರರಂದು ಜನಿಸಿದ ಸಂತ ಶಿಶಿನಾಳ ಶರೀಫ ಅವರು ಜನಿಸಿದ್ದು ಮಹಮ್ಮದಿಯರ ಜಾತಿಯಲ್ಲಾದ್ರೂ ಕೂಡ ಅವರ ಗುರು ಒಬ್ಬ ಹಿಂದೂ ಮಹಾನೀಯರು ಹಿಂದೂ ಸಂತರು ಯಾಕೆ ನಾನು ಈ ಮಾತಾಡೋಕೆ ಹೇಳಿ ಇಷ್ಟಪಡ್ತೇನೆ ಅಂದ್ರೆ ಒಬ್ಬ ದೇವರಿಗೆ ದೇವರತ್ರ ದೇವರಿಗೆ ಯಾರಾದ್ರೂ ಪ್ರಾಪ್ತಿ ಮಾಡಬೇಕು ದೇವ್ರ ಹತ್ರ ಅವರೊಬ್ಬ ಸಂತ ಅನ್ಸ್ಕೋಬೇಕಂದ್ರೆ ಯಾವುದೋ ಒಂದು ಜಾತಿ ಧರ್ಮದ ಅವಶ್ಯಕತೆ ಇಲ್ಲ ಅಂತ ತೋರ್ಪಡ್ತಿರೋರು ಮಹಾನ್ ಸಂತ ಸಂತ ಶಶಿನವಾಲಾ ಶರೀಫ್ ಇಂಥ ಒಂದು ಮಹಾನೀಯರ ಜಯಂತಿ ಮಾಡದಿರ ಇರೋದು ತುಂಬಾ ದುಃಖಕರ ಸಂಗತಿ ನಾನು ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂತೇನೆ ಇವತ್ತು ನಾವು ಗಾಂಧಿ ಭವನದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾದಂತಹ ಪ್ರದೀಪ್ ರವರಿಗೆ ಒಂದು ಮನವಿ ಪತ್ರವನ್ನು ನೀಡಿದ್ದೇವೆ ಈ ಒಂದು ಮನವಿ ಪತ್ರವನ್ನು ನಮ್ಮ ಶಾಸಕರು ನಮ್ಮ ಸಚಿವರು ಮುಂದಿನ ಅಧಿವೇಶನದಲ್ಲಿ ಈ ಒಂದು ಪ್ರಸ್ತಾವನೆಯನ್ನು ಇಟ್ಟು ಅಧಿವೇಶನದಲ್ಲಿ ಬಿಲ್ ಪಾಸ್ ಮಾಡೋದ್ರ ಮುಖಾಂತರ ರಾಜ್ಯದ ಎಲ್ಲ ಶರೀಫರ ಸತ ಶ್ರೀನಾಲ ಶರೀಫರ ಏನು ಅನ್ಯಾಯಿಗಳು ಏನು ಭಕ್ತಾದಿಗಳಿದ್ದಾರೆ ಅವ್ರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೇರಿದವರಲ್ಲ ಅವ್ರು ಎಲ್ಲರೂ ದೇವ್ರು ಅಂತಾನೆ ಭಾವಿಸ್ತಾರೆ ಅಂತ ಒಬ್ಬ ಮಹಾನೀಯರ ಜಯಂತಿ ನಮ್ಮ ಸರ್ಕಾರ ಆಚರಣೆ ಮಾಡ್ತದೆ ಮುಂದಿನ ದಿನದಲ್ಲಿ ಅಂತ ಭರವಸೆಯಿಂದ ನಾವು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ಈ ಮನವಿ ಪತ್ರವನ್ನು ನಮ್ಮ ಮಾನ್ಯ ಸಚಿವರು ನಮ್ಮ ಮುಖ್ಯಮಂತ್ರಿಗೆ ಹೇಳೋದ್ರ ಮುಖಾಂತರ ನಮ್ಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದೆ ಜುಲೈನಲ್ಲಿ ಅವರು ಅವ್ರದ್ದು ಒಂದು ಜಯಂತಿ ಬರುತ್ತೆ ಅಷ್ಟೊತ್ತಿಗೆ ಆಚರಣೆ ಮಾಡುವಂತ ಒಂದು ಕೆಲಸ ಮಾಡ್ಕೊಡ್ತಾರೆ ಅಂತ ನನ್ಗೆ ಎಲ್ಲೋ ಒಂದ್ ಕಡೆ ಭರೋಸೆ ಇದೆ ಯಾಕೆ ನಾನು ಇವತ್ತೇ ವಿಶೇಷವಾಗಿ ಈ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ಅಂದ್ರೆ ಶಾಂತಿ ಸತ್ಯ ಅಹಿಂಸೆಗೆ ಹೆಸರಾದಂತಹ ಗಾಂಧೀಜಿ ಜಯಂತಿ ಯಾವುದೇ ಒಂದು ಹೋರಾಟ ಪ್ರಾರಂಭ ಮಾಡೋದಕ್ಕ ಮುಂಚೆ ಗಾಂಧೀಜಿ ಪ್ರತಿಮೆಯಿಂದ ಪ್ರಾರಂಭ ಮಾಡ್ತಾರೆ ಯಾಕೆ ಅಂದ್ರೆ ಅವ್ರಿಗೆ ಒಂದು ಎಲ್ಲೋ ಕಡೆ ಜಯ ಸಿಗುತ್ತದೆ ಅನ್ನೋ ಒಂದು ನಂಬಿಕೆ ಇರುತ್ತದೆ ಹಾಗಾಗಿ ನಾವು ಕೂಡ ಇವತ್ತು ಗಾಂಧಿ ಜಯಂತಿಯ ಅಂಗವಾಗಿ ನಮಗೂ ಜಯ ಸಿಗ್ತದೆ ನಮ್ಗೂ ಈ ಒಂದು ಜಯಂತಿ ಮಾಡೋ ಅವಕಾಶ ಸಿಗ್ತದೆ ಹೇಳ್ಬಿಟ್ಟು ನಾವು ಈ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ನಾನು ಈ ಮೂಲಕ ರಾಜ್ಯದ ಎಲ್ಲಾ ನನ್ನ ಆತ್ಮೀಯ ಶ್ರದ್ಧಾ ಶಿಶುನಾಲ ಶರೀಫರ ಅನ್ಯಾಯಿಗಳಿಗೆ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಎಲ್ಲರೂ ತಾವು ಕೂಡ ಒಂದು ಮನವಿ ಪತ್ರ ತಮ್ಮ ತಮ್ಮ ಸಂದೇಶ ವಾಟ್ಸಪ್ ಮೂಲಕ ಮತ್ತೆ ಮನವಿ ಪತ್ರದ ಮೂಲಕ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗೆ ಕಳ್ಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಸಂತ ಶಿಶುನಾಳ ಶರೀಫರ ಜಯಂತಿಯ ಒಂದು ಆಚರಣೆ ಮಾಡುವಂತ ಒಂದು ಅವಕಾಶ ಕಲ್ಪಿಸುವಂತ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿಬಿಟ್ಟು ನಾನು ಸಂದರ್ಭದಲ್ಲಿ ಹೇಳಕ್ ಇಷ್ಟ